ನಮಸ್ತೆ, ಹೇಗಿದ್ದೀರಾ? Welcome back to my new video. ಇವತ್ತು ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಇದು ನೋಡಿ, ಮಜ್ಜಿಗೆ ಮಾಡೋದು. ಅಂದರೆ ಹಳ್ಳಿಯಲ್ಲೆಲ್ಲ ಹೆಚ್ಚಾಗಿ ಈ ರೀತಿ ಇರ್ತದೆ. ಈಗ ಮೊದಲೆಲ್ಲ ಜಾಸ್ತಿ ನೋಡಲಿಕ್ಕೆ ಸಿಗ್ತಾ ಇತ್ತು, ಎಲ್ಲರ ಮನೆಯಲ್ಲೆಲ್ಲ ದನ ಎಲ್ಲ ಇತ್ತಲ್ವ. ಈಗೆಲ್ಲ ಭಾರಿ ಅಪರೂಪ. ಅದಕ್ಕೆ ನಾನು ವೀಡಿಯೋ ಮಾಡ್ತಾ ಇದ್ದೇನೆ. ಸೊ ನಮ್ಮ ಮನೆಯಲ್ಲಿ ಸಹ ದನ ಇಲ್ಲ, ಈಗ ಸದ್ಯಕ್ಕಿಲ್ಲ ದನ. ಸೊ ನಾವು ಡಿಪ್ಪೋದಿಂದ ಎಲ್ಲ ತಂದು ಅದು ಮಜ್ಜಿಗೆ ಮಾಡ್ತೇವೆ. ಈ ರೀತಿ ಮಾಡೋದು ಭಾರಿ ಟೇಸ್ಟ್ ಆಗ್ತದೆ ಮಜ್ಜಿಗೆ. ಇದು ತುಂಬ ಹುಳಿಯಾಗಿರ್ತದೆ. ಮತ್ತು ಅದಕ್ಕೆ ಶುಂಠಿ, ಕಾಯಿ ಮೆಣಸು, ಉಪ್ಪೆಲ್ಲ ಹಾಕಿ ಮಧ್ಯಾಹ್ನಕ್ಕೆ ನಾವು ಮಜ್ಜಿಗೆ ತಗೊಳ್ತೇವೆ. ಅದು ಎಷ್ಟು ತೆಳು ಮಾಡಿದರೆ ಸಹ ಅದರ ಟೇಸ್ಟ್ ಹಾಗೆ ಇರ್ತದೆ. ಅದರಲ್ಲಿ ತುಪ್ಪ ಬರ್ತದಲ್ಲ, ಅಲ್ಲ ಅದು ಬೆಣ್ಣೆ ಬರ್ತದೆ. ಅದನ್ನು ನಾವು ದಿನಾಲೂ ಸ್ವಲ್ಪ ಸ್ವಲ್ಪ ಬರ್ತದೆ. ಅದನ್ನು ನಾವು ತೆಗೆದು ಫ್ರಿಜ್ಜಲ್ಲಿ ಇಡಬೇಕು, ಸ್ಟೋರ್ ಮಾಡಿ ಇಡಬೇಕು. ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಅದಕ್ಕೆ ಈ ಬೆಣ್ಣೆಯನ್ನು ಹಾಕಿ ಇಡಬೇಕು. ಆದಮೇಲೆ ನಾವು ಜಾಸ್ತಿ ಆದಮೇಲೆ ಅದನ್ನು ಕಾಯಿಸಿ ತುಪ್ಪ ಮಾಡುವಂಥದ್ದು. ಹಾಗೆಯೇ ಇದು ನೋಡಿ, ಇದು ಪುನಾರ್ಪುಳಿದ್ದು ಸೊಪ್ಪು ಉಂಟಲ್ಲ, ಅದರದ್ದೊಂದು ಚಟ್ನಿ ಮಾಡೋದು. ಇದೊಂದು ಹೊಸ ರೆಸಿಪಿ, ನಾನು ಸಹ ಇಷ್ಟರವರೆಗೆ ನೋಡಲಿಲ್ಲ ಮತ್ತು ತಿಂದಿಯೂ ಇರಲಿಲ್ಲ. ಹಾಗೆ ಇದು ಸಹ ಹಾಗೇನೆ ಹುಳಿ ಉಂಟಿದು ಸೈಡ್ ಡಿಶ್. ಈ ಹುರುಳಿದ್ದು ಚಟ್ನಿ ಉಂಟಲ್ಲ, ಕುಡು ಚಟ್ನಿ ಅಂತ ಹೇಳ್ತೇವಲ್ಲ ತುಳುವಲ್ಲೆಲ್ಲ, ಹಾಗೆಯೇ ಟೇಸ್ಟಾಗಿರ್ತದೆ. ಇದಕ್ಕೆ ಯಾವುದೆಲ್ಲ ಹಾಕಿದ್ದಾರೆ ಅಂತ ತೋರಿಸ್ತೇನೆ ನೋಡಿ. ಇದಕ್ಕೆ ತೆಂಗಿನ ತುರಿ ಮತ್ತು ಈ ಸೊಪ್ಪನ್ನು ಹಾಕಬೇಕು. ಅದರಲ್ಲೇ ಇದ್ದ ನೀರನ್ನು ಯೂಸ್ ಮಾಡ್ಕೊಳ್ಬೋದು ಕಡಿಲಿಕ್ಕೆ. ಅದು ಕಂಪ್ಲೀಟ್ ತಣ್ಣಗಾಗಿದೆ ಈಗ. ಆದಮೇಲೆ ಬೆಳ್ಳುಳ್ಳಿ ಹಾಕಬೇಕು, ಮತ್ತು ಕೆಂಪು ಮೆಣಸು ಹಾಕಬೇಕು ಒಂದು 4-5, ಮತ್ತು ನೀರು ಹಾಕಿ ಉಪ್ಪು ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಿದರೆ ಆಯಿತು. ಇದೊಂದು ಹೊಸ ಸ್ಪೆಷಲ್ ಆದಂತಹ ಒಂದು ರೆಸಿಪಿ. ನೀವು ಕೂಡ ಟ್ರೈ ಮಾಡಿ ಹೇಗೆ ಆಗಿದೆ ಅಂತ ಕೂಡ ಹೇಳಿ, ಓಕೆನಾ? ನೆಕ್ಸ್ಟ್ ಇದೆಲ್ಲ ಆದಮೇಲೆ ನೋಡಿ, ಇಲ್ಲಿ ನಾವು ಹೊರಗಡೆ, ನಾನು ಮಾಡ್ತಾಯಿಲ್ಲ, ನನ್ನ ಹಸ್ಬೆಂಡ್ ಮತ್ತು ಭಾವ ಅವರೆಲ್ಲ ಸೇರಿ ಸ್ವಲ್ಪ ಇದು ಹಾಳೆಯ ಬಟ್ಟಲು, ಪಾಲೆದ ಬಟ್ಟಲು ಅಂತ ಹೇಳ್ತೇವೆ ತುಳುವಲ್ಲಿ, ಅದು ಮಾಡ್ತಾಯಿದ್ದಾರೆ. ಅದರ ಮೆಷಿನ್ ಇದೆ. ಇದಕ್ಕೆ ಗ್ಯಾಸ್ ಬೇಕು, ಅಂದರೆ ಅದು ಫ್ಲೇಮು ಇದು ಬೇಕು, ಅದು ಬಿಸಿ ಆಗಬೇಕು. ಹಾಗೆಯೇ ಮಕ್ಕಳು ಕೂಡ ಸ್ವಲ್ಪ ಹೆಲ್ಪ್ ಮಾಡಿ ಕೊಡ್ತಾ ಇದ್ದಾರೆ. ಅದನ್ನು ಸ್ವಲ್ಪ ಒರೆಸಿ ಮತ್ತು ನೀರಲ್ಲಿ ಮುಳುಗಿಸಿ ತೆಗಿಬೇಕು. ಅದು ಸ್ವಲ್ಪ ಒದ್ದೆ ಆಗಿದ್ದರೆ ಇದು ಹಾಳೆಯ ಅರೆಕಾ ನಟ್ ಪ್ಲ್ಯಾಂಟ್ ಉಂಟಲ್ಲ, ಅದರದ್ದು ಪ್ಲೇಟ್ ಮಾಡೋದೀಗ. ಸೊ ಅದನ್ನು ಫಸ್ಟಿಗೆ ಹಾಗೆಯೇ ನೀರಲ್ಲಿ ಮುಳುಗಿಸಿ ತೆಗೆದು ಮತ್ತೆ ಈ ಮೆಷಿನ್ನಲ್ಲಿ ಇಡುವಂಥದ್ದು. ನೋಡಿ, ಇದು ಇಷ್ಟೆಲ್ಲ ಉಂಟು. ನಾನು ತೋರಿಸ್ತೇನೆ ಈಗ ಹೇಗೆ ಮಾಡ್ತಾರೆ ಅಂತ ಹೇಳಿ. ನೋಡಿ, ಈಗ ಇಲ್ಲಿ ಸ್ವಲ್ಪ ಒದ್ದೆ ಮಾಡಿ ಇಟ್ಕೊಂಡಂತಹ ಅರೆಕಾ ಲೀಫನ್ನು ಆ ಥರ ಮೆಷಿನಲ್ಲಿ ಇಡೋದು. ಅಲ್ಲಿ ಫ್ಲೇಮ್ ಕೂಡ ಆನ್ ಆಗಿದೆ, ಆಗದಿಂದ ಕಂಟಿನ್ಯೂಸ್ ಆಗಿ ಆನ್ ಆಗಿದೆ. ಒಳ್ಳೆ ಬಿಸಿ ಉಂಟದು, ಅದು ಕಲ್ಲು ಥರ ಕಾಣ್ತಾ ಉಂಟಲ್ಲ, ಅದು ರೌಂಡಿದ್ದು ಒಳ್ಳೆ ಬಿಸಿಯಾಗಿದೆ. ಹಾಗೆ ಇಲ್ಲಿ ನಾವು ಮೇಲಿಂದ ಇವರು ತಿರುಗಿಸಬೇಕು. ಸರಿಯಾಗಿ ತಿರುಗಿಸಿದ ಮೇಲೆ ಅದೇ ಶೇಪಿಗೆ ಬರ್ತದೆ. ಇದು ರೌಂಡ್ ಶೇಪಲ್ಲಿ ಉಂಟು, ರೌಂಡ್ ಶೇಪಿಗೆ. ಹಾಗೆ ಆಚೆದ್ದು ಸ್ಕ್ವೇರ್ ಶೇಪಿದ್ದುಂಟು. ಸ್ವಲ್ಪ ನಾನು ವಿಡಿಯೋ ತೆಗೆಯುವಾಗ ಕರೆಕ್ಟಾಗಿ ನಿಮಗೆ ಗೊತ್ತಾಗ್ತಾ ಇಲ್ಲ ಅಂತ ಅನ್ನಿಸ್ತಾ ಉಂಟು. ನೋಡಿ, ಇಲ್ಲಿ ಕಾಣ್ತಾ ಉಂಟಲ್ಲ ನೋಡಿ, ಇದು ಸ್ಕ್ವೇರ್ ಇದ್ದು ಬಟ್ಟಲಾಗ್ತದೆ. ಹಾಗೆ ಈ ಕಡೆದ್ದು ರೌಂಡ್ ಶೇಪಿದ್ದು ಬಟ್ಟಲು.
ನೋಡಿ, ಈ ರೀತಿ ಬರ್ತದೆ.
ಪಾಲೆದ ಬಟ್ಟಲು.
ಸರಿ
ಅದು ನಾಡಿದ್ದೊಂದು ಫಂಕ್ಷನ್ ಉಂಟು, ನಮ್ಮದು ಮನೆಯದ್ದೇ ಫಂಕ್ಷನ್.
ರೆಡಿ.
ಅದಕ್ಕೊಂದು ಸ್ವಲ್ಪ ಪ್ಲೇಟ್ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ದೈವ ದೇವರದ್ದು ಫಂಕ್ಷನ್, ಅದಕ್ಕೋಸ್ಕರ. ಸೊ ನೋಡಿ, ಇದು ಮೇಲೆಯಿಂದ ಇದೆಲ್ಲ ತಿರುಗಿಸ್ಬೇಕು. ಇದು ರೌಂಡು ಚಕ್ರ ಥರ. ಈ ಶೇವಿಗೆ ಮಾಡ್ತೇವಲ್ಲ, ಒತ್ತು ಶೇವಿಗೆ, ಸೇಮೆ ದಡ್ಡಿ ಅಂತ ಹೇಳ್ತೇವಲ್ಲ ನಾವು, ಅದು ಮಾಡುವ ಹಾಗೆಯೇ ಇಲ್ಲಿ ತಿರುಗಿಸೋದು.
ಚಂಡಿ ಮನ್ಪುನ ಪಾಲೆತ.
Cutting cutting.
ಹಾಗೆ ಮಕ್ಕಳಿಗೆ ಖುಷಿಯೋ ಖುಷಿ, ಅರ್ಧ ದಿನ ಅದೇ ಆಯಿತು ಕೆಲಸ ಇವತ್ತು. ಹಾಗೆಯೇ ಇಲ್ಲಿ ರಶ್ಮಿಕಾ ನನಗೆ ಜುಟ್ಟು ಹಾಕ್ತಾ ಇದ್ದಾಳೆ. ಯಾರಾದರೂ ಜುಟ್ಟು ಕಟ್ಟೋದಂದರೆ ನನಗೆ ಭಾರಿ ಖುಷಿಯಾಗೋದು. ಸಣ್ಣ ಇರಬೇಕಾದ್ರೆಲ್ಲ ಶಾಲೆಗೆಲ್ಲ ಜುಟ್ಟು ಕಟ್ಟಿ ಎಲ್ಲ ಹೋಗ್ತಾ ಇದ್ವಲ್ಲ, ಮತ್ತು ಈಗ ತಲೆ ಯಾರಾದರೂ ಈ ಥರ ಎಣಿತಾರೆ ಅಂದರೆ ನಿದ್ದೆ ಬಂದಾಗೆ ಆಗ್ತದೆ. ಹಾಗೆ ಈಗ ಊರಲ್ಲಿ ಸೆಕೆಗೆ ಸಾಕೋ ಸಾಕಾಗ್ತದೆ ನಮಗೆ. ಬೆಳಿಗ್ಗೆ ಒಮ್ಮೆ ಫ್ರೆಶ್ಶಾಗಿ ಖುಷಿ ಖುಷಿಯಾಗಿ ಇರ್ತೇವೆ, ಅದಾದಮೇಲೆ ಮಧ್ಯಾಹ್ನ ಆಗುವಾಗ ಸಾಕಾಗಿ ಹೋಗ್ತದೆ. ಏನು ಮಾಡದಿದ್ದರೆ ಸಹ ಆಚೆ ಈಚೆ ಹೋಗಿ ಈ ಸೆಕೆಯಲ್ಲಿ ಚಂಡಿ ಚಂಡಿಯಾಗಿಯೇ ಸಾಕಾಗಿ ಹೋಗ್ತದೆ.
ಹ್ಮ್
ಅಡಿಕ್ ಜುಟ್ಟು ಪೂರ ಪಾಡ್ದ್ ಐನ್
ಹ್ಮ್ ಹ್ಮ್
ಅರೆ ತರೆ ಕೂದಲ್ ಪಂಡ ಬಾರಿ ಪ್ರೀತಿ.
ಹ್ಮ್.
ಬೊಕ ಎಣ್ಣೆ ಪಾಡ್ಯೆರೆ ಪೂರ ಪೋಡಿಯೊಂತೆರ್.
ಹಾಂ ಹಾಂ ಹಾಂ. ಹೇಗೆ ಆಗಿದೆ?
ಚೆನ್ನಾಗಾಗಿದೆ ಆಗಿದೆ. ಮಾಡಿ ಆಡಂ ತಿನ್ ಕಟ್ಲೆ
ಇಜ್ಜೆಡ್ಡೆ ಬೊಕ್ಕ.
ಅಂತನಾ?
ಅಕ್ಕನೇ ಮುಂದಲೆ.
ಹಾಂ, ಶೋಗಾಣ್ ಶೋಗಾಣ್ ದಿತ್ತರ ಕುಜಾಲದ.
ಓ ಎನ್ನಲ ದೆಪ್ಪೆರಣ್ಣ.
ನೆಕ್ಸ್ಟ್ ಈಗ ಸಂಜೆ ಆಯಿತು. ಸಂಜೆ ಈಗ ಒಂದು ಅತ್ತೆ ಒಂದು ರೆಸಿಪಿ ಮಾಡ್ತಾಯಿದ್ದಾರೆ, ಒಳ್ಳೆ ಒಂದು ಆರೋಗ್ಯಕರವಾದಂತಹ ರೆಸಿಪಿ. ಇದು ಎಲ್ರಿಗೆ ತಿನ್ಬೋದಂತೆ, ಮೆತ್ತೆಯದ್ದೊಂದು ಅದೊಂದು ರೆಸಿಪಿ. ಓಕೆ, ಸ್ವೀಟ್ ರೆಸಿಪಿ ಇದು. ಫಸ್ಟ್ ಬೆಳ್ಳುಳ್ಳಿಯನ್ನು ಹುರ್ಕೊಳ್ತಾ ಇದ್ದಾರೆ. ಇದು ಚಂದ ಗೋಲ್ಡನ್ ಬ್ರೌನ್ ಅಂದರೆ ಕೆಂಪಾಗಬೇಕು, ಒಳ್ಳೆ ಫ್ರೈ ಆಗಬೇಕು. ಸರಿಯಾಗಿ ಎಣ್ಣೆ ಹಾಕಿ ಫ್ರೈ ಮಾಡಬೇಕು. ನೋಡಿ, ಇಷ್ಟು ಕಲರ್ ಚೇಂಜ್ ಆಗಬೇಕು. ಒಂದು 4 ಫುಲ್ 4-5 ಈರುಳ್ಳಿ ಬೆಳ್ಳುಳ್ಳಿಯನ್ನು ಹಾಕ್ತಾರೆ, 4 ಸಹ ಸಾಕಾಗ್ತದೆ. ಇದು ಯಾರಿಗೆ ಒಳ್ಳೆಯದಂದರೆ ಬಾಣಂತಿಯರಿಗೆ ಆಫ್ಟರ್ ಡೆಲಿವರಿ ಇದು ಕೊಡ್ತಾರೆ ಈ ಫುಡ್ಡು. ಕೆಲವು ಮದ್ದೆಲ್ಲ ತಿನ್ನೋದಿರ್ತದಲ್ವ ಡೆಲಿವರಿ ಆದಮೇಲೆ, ಅದೆಲ್ಲ ಆದಮೇಲೆ ಲಾಸ್ಟಿಗೆ ಮೆತ್ತೆಯದ್ದು ಕೊಡ್ತಾರೆ ನಮ್ಮಲ್ಲಿ, ಈ ರೀತಿ ಮಾಡಿ ಕೊಡ್ತಾರೆ. ಅದಾದಮೇಲೆ ಈಗ ನೋಡಿ, ಇದೀಗ ನೆಕ್ಸ್ಟ್ ಈರುಳ್ಳಿಯನ್ನು ಫ್ರೈ ಮಾಡಿದ್ದಾರೆ. ಈರುಳ್ಳಿ ಕೂಡ ಹಾಗೆಯೇ ಸ್ವಲ್ಪ ಜಾಸ್ತಿ ಇರಲಿ, 4 ಗಂಟೆ ಅಷ್ಟು ಫುಲ್ಲು ಈರುಳ್ಳಿ ಇದ್ದರೆ ಅದನ್ನು ಸ್ಲೈಸಾಗಿ ಈ ಥರ ಕಟ್ ಮಾಡಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಆಗುವವರೆಗೆ ಹುರ್ಕೊಳ್ಬೇಕು. ಮತ್ತು ಋತುಮತಿಯಾದಂಥ ಹೆಣ್ಣು ಮಕ್ಕಳಿಗೆ ಕೂಡ ಈ ಮದ್ದನ್ನು ಕೊಡ್ತಾರೆ. ಸ್ವಲ್ಪ ದಪ್ಪ ಎಲ್ಲ ಆಗ್ತಾರಂತೆ ಇದೆಲ್ಲ ತಿಂದರೆ, ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದಂತೆ. ಮೊದಲಿನವರು ಮಾಡ್ತಾ ಇದ್ದಂತಹ ಒಂದು ತಿಂಡಿ ಅಂತ ಕೂಡ ಹೇಳ್ಬೋದು, ಮದ್ದು ಅಂತ ಸಹ ಹೇಳ್ಬೋದು. ಇದು ನೋಡಿ, ಒಲೆಯಲ್ಲಿ ಮಾಡಿದರೆ ಇನ್ನೂ ಸಹ ಟೇಸ್ಟ್ ಚೆಂದ ಬರ್ತದೆ. ನೀವು ಕೂಡ ಮಾಡಿ, ಟ್ರೈ ಮಾಡಿ. ಹಾಗೆಯೇ ಇಲ್ಲಿ ತೆಂಗಿನ ತುರಿ ಉಂಟು, ಇದು ಕೂಡ ಹಾಗೆಯೇ ಸ್ವಲ್ಪ ಜಾಸ್ತಿ ಇರಲಿ, ಒಂದು 3 ತೆಂಗಿನಕಾಯಿ ಇದ್ದು ತುರಿ, ಫುಲ್ ತೆಂಗಿನ ತುರಿ ಇದ್ದರೆ, ತೆಂಗಿನಕಾಯಿ ಫುಲ್ ಇದ್ದರೆ ಈ ಥರ ಕ್ರಿಸ್ಪಿ ಆಗುವವರೆಗೆ ಈ ಥರ ಚೆಂದ ಮಾಡಿ ಅದನ್ನು ರೋಸ್ಟ್ ಮಾಡ್ಕೊಳ್ಬೇಕು. ಅದಾದಮೇಲೆ ಇದನ್ನೆಲ್ಲ ಬೇರೆ ಬೇರೆಯೇ ತೆಗೆದಿಟ್ಟಿದ್ದಾರೆ. ನೆಕ್ಸ್ಟಿಗೆ ಒಲೆಯಲ್ಲಿ ಈಗ ಅದೇ ಪಾತ್ರೆಗೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕಿ, ಅದು ಬಿಸಿ ಆದಮೇಲೆ ಒಂದು ಸ್ವಲ್ಪ ಬಿಸಿ ಆಗುವಾಗ ಬೆಲ್ಲ ಹಾಕಬೇಕಂತೆ. ಬೆಲ್ಲ ಎಲ್ಲ ಚೆಂದಾಗಿ ನೀರಾಗಬೇಕು. ನೀರಾದಮೇಲೆ ಇದನ್ನೆಲ್ಲ ಈಗ ಮಿಕ್ಸ್ ಮಾಡೋದು ಒಂದೊಂದನ್ನೇ. ತೆಂಗಿನ ತುರಿ ಮತ್ತು ಸ್ವಲ್ಪ ಅವಲಕ್ಕಿ ಸಹ ಹಾಕಬೇಕು. ಆದಮೇಲೆ ಈರುಳ್ಳಿ, ಬೆಳ್ಳುಳ್ಳಿ ಅದೆಲ್ಲ ಹಾಕಿ ಮಿಕ್ಸ್ ಮಾಡೋದು. ಮತ್ತು ಮೆಂತೆಯನ್ನು ಹಾಗೆಯೇ ತುಂಬ ಹೊತ್ತು ಬೇಯಲಿಕ್ಕೆ ಇಟ್ಟಿದ್ರು, ಆಗಲೇ ನೀರಲ್ಲಿ ಬೇಯಲಿಕ್ಕೆ ಇಟ್ಟಿದ್ದರು. ಸೊ ಅದನ್ನು ಕೂಡ ನಾವು ಮಿಕ್ಸ್ ಮಾಡ್ಕೊಳ್ಬೇಕು.
Mente maddu ರೆಡಿಯಾಗಿದೆ. ಈಗ ಟೇಸ್ಟ್ ಮಾಡುವ ಕೆಲಸ ನೋಡಿ, ಸೂಪರಾಗಿದೆ. ಸ್ವಲ್ಪ ತಿಂದಾಯ್ತು ಈಗ ನನಗೆ. ಸ್ವೀಟ್ ಉಂಟು ಮತ್ತು ಇದು ಹೆಲ್ತಿಗೆ ಕೂಡ ಒಳ್ಳೆಯದು. ಬಾಣಂತಿಯರಿಗೆ ಮತ್ತು ಋತುಮತಿಯಾದ ಹೆಣ್ಣು ಮಕ್ಕಳಿಗೆ ಕೊಡುವಂತಹ ಒಂದು ಮೆಂತೆದ್ದು ಸ್ವೀಟ್ ರೆಸಿಪಿ. ಎಲ್ಲರೂ ತಿನ್ಬೋದು, ನಮ್ಮ ಮನೇಲಿ ಎಲ್ಲರೂ ತಿಂತೇವೆ ನಾವು. ಸೂಪರಾಗುಂಟು. Sweet sweet.
ನನಗೆ ಬೇಡ ಇದು.